ಯಾವ ಮಂತ್ರಿ ಶಾಸಕರು ಆತ್ಮಹತ್ಯೆ ಮಾಡ್ಕೋತಿಲ್ಲ, ವ್ಯಾಪಾರಸ್ಥರು ಆತ್ಮಹತ್ಯೆ ಮಾಡ್ಕೋತಿಲ್ಲ, I A S I P S ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೋತಿಲ್ಲ. ಯಾಕೆ ರೈತರು ಮಾತ್ರ ಆತ್ಮಹತ್ಯೆ ಮಾಡ್ಕೋತಾರೆ? ಇದ್ರ ಬಗ್ಗೆ ಚರ್ಚೆ ಆಗಬೇಕು. ಇಂಥ ರೈತ ವಿರೋಧಿ ಸರ್ಕಾರ ಇವತ್ತು ಕೇಂದ್ರದಲ್ಲಿ ಕೂತಿದೆ. ಇವತ್ತು ಮೈಕ್ರೋ ಸಾಲ ಕಡೆ ಯಾಕೆ ಹೋಗ್ತಾರೆ ಜನ? ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋದ್ರೆ ನೂರ ಎಂಟು ಕಾಗದ ಪತ್ರ ಕೇಳ್ತಾರೆ, ದಾಖಲೆಗಳು ಕೇಳ್ತಾರೆ. ಪಾಪ ನಮ್ಮ ರೈತರ ಹತ್ರ ದುಡ್ಡು ಇರೋದಿಲ್ಲ. ಯಾರಿಗಾದ್ರೂ ಆಸ್ಪತ್ರೆಗೆ ಸೇರಿಸಬೇಕಾಗಿದೆ, ತಕ್ಷಣ ದುಡ್ಡು ಬೇಕು, ಮೈಕ್ರೋ ಫೈನಾನ್ಸ್ ಹೋಗ್ತಾರೆ. ಅಲ್ಲಿ ಯಾವುದು ಕಾನೂನಿಲ್ಲ, ಕಟ್ಟಳೆ ಇಲ್ಲ, ನೀತಿ ಇಲ್ಲ, ನಿಯಮ ಇಲ್ಲ, ನಿಮಗೆ ಎತ್ತಿ ಕೊಡ್ತಾರೆ. ಸಾಲ ವಸೂಲಿ ಮಾಡುವಾಗ ಬಲಾತ್ಕಾರವಾಗಿ ವಸೂಲಿ ಮಾಡ್ತಾರೆ. ತಾವೇನು ಹೋರಾಟ ಮಾಡ್ತಾ ಇದ್ದೀರಿ, ಈ ಹೋರಾಟದಲ್ಲಿ ನನ್ನ ಕೊನೆಯ ಉಸಿರು ಇರುವವರೆಗೆ ನಿಮ್ಮ ಜೊತೆಗೆ ನಾನು ಹೋರಾಟದಲ್ಲಿ ಭಾಗಿಯಾಗಿರ್ತೇನೆ. ದೇಶ ಯಾರು ಕಟ್ಟಿದ್ರು ಅಂದ್ರೆ ಈ ದೇಶದ ಕೂಲಿಕಾರ ಮತ್ತು ರೈತ. ಇವತ್ತು ತಾವೆಲ್ಲ ಬಂದು ಬರೇ ವೈಯಕ್ತಿಕವಾದಂತ ಸಮಸ್ಯೆ ಇಲ್ಲ ಇಲ್ಲಿ ಬಂದದ್ದು, ಇಡೀ ನಮ್ಮ ರಾಜ್ಯದ ರೈತರ ಸಮುದಾಯದ ಸಮಸ್ಯೆ ಇದೆ. ಆ ಸಮಸ್ಯೆನ ಎತ್ಕೊಂಡು ತಾವು ಹೋರಾಟವನ್ನು ಮಾಡ್ತಾ ಇದ್ದೀರಿ. ಇವತ್ತು ಈ ಹೋರಾಟ ಯಶಸ್ವಿ ಆಗಬೇಕಾಗಿದ್ರೆ ಮಾನ್ಯ ಮಹಾದೇವಪ್ಪನವರಲ್ಲಿ ವಿನಂತಿ ಮಾಡ್ಕೋತೇನೆ, ನಡೀರಿ, ನಮ್ಮೆಲ್ಲ ಶಾಸಕರನ್ನ ಕರ್ಕೊಂಡು ದೆಹಲಿಗೆ ನಡ್ರಿ, ಪಾರ್ಲಿಮೆಂಟ್ಗೆ ಘೇರಾವ್ ಮಾಡೋಣ, ನಾವು ಬಂಧಿಸೋಣ, ಜೈಲಿಗೆ ಹೋಗಿ ಅಂದ್ರೂ ಕೂಡ ನ್ಯಾಯ ಪಡೆಯೋಣ. ಈ ಮಾತನ್ನ ಮಹಾದೇವಪ್ಪನವರು ಮಾಡಬೇಕು. ಯಾಕಂದ್ರೆ ರೈತರ ಹೋರಾಟದ ಬದುಕು ಇವತ್ತು ದುಸ್ತರವಾಗಿದೆ. ನಾನು ಅನೇಕ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ದೇನೆ, ಈ ದೇಶದಲ್ಲಿ ಯಾರು ಕೂಡ ರೈತರು ಆತ್ಮಹತ್ಯೆ ಮಾಡ್ಕೋತಿಲ್ಲ, ಯಾವ ಮಂತ್ರಿ ಶಾಸಕರು ಆತ್ಮಹತ್ಯೆ ಮಾಡ್ಕೋತಿಲ್ಲ, ವ್ಯಾಪಾರಸ್ಥರು ಆತ್ಮಹತ್ಯೆ ಮಾಡ್ಕೋತಿಲ್ಲ, I A S I P S ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೋತಿಲ್ಲ. ಯಾಕೆ ರೈತರು ಮಾತ್ರ ಆತ್ಮಹತ್ಯೆ ಮಾಡ್ಕೋತಾರೆ? ಇದ್ರ ಬಗ್ಗೆ ಚರ್ಚೆ ಆಗಬೇಕು. ಕಾರಣ, ರೈತರು ಈ ಭೂಮಿ ಮೇಲೆ ಬದುಕುವಂತ ಭರವಸೆಯನ್ನ ಕಳ್ಕೊಂಡಿದ್ದಾರೆ. ಈ ಭೂಮಿಯಿಂದ ನಮಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕಾಗಿ ತಮ್ಮ ಜಮೀನನ್ನ ಬಿಟ್ಟು ಪಟ್ಟಣಕ್ಕೆ ಬಂದು ಕೂಲಿ ಮಾಡಿ ಬದುಕುವಂತ ಸಂದರ್ಭ ಇವತ್ತು ಬಂದಿದೆ. ಅದಲ್ಲದೆ ಅನೇಕ ಸಮಸ್ಯೆಗಳಿದಾವೆ. ಎಂ ಎಸ್ ಪಿಗೋಸ್ಕರ ಇಡೀ ಜಗತ್ತಿನಲ್ಲಿ ದೊಡ್ಡ ಹೋರಾಟ ನಡೀತು. ಯಾವ ಚೈನಾ ಲಾಂಗ್ ಮಾರ್ಚ್ ನಡೆದಿತ್ತು, ಅದಕ್ಕಿಂತ ದೀರ್ಘವಾಗಿ ಹದಿಮೂರು ತಿಂಗಳ ಕಾಲ ದೆಹಲಿ ಗಡಿಭಾಗದಲ್ಲಿ ರೈತರು ಹೋರಾಟ ಮಾಡಿದ್ರು. ಏಳ್ನೂರ ಮೇಲ್ಪಟ್ಟು ಜನ ರೈತರು ಸತ್ತೋದ್ರು. ಆದರೂ ನಮ್ಮ ಪಾರ್ಲಿಮೆಂಟ್ನ ಸದಸ್ಯರಿಗೆ, ಪ್ರಧಾನಮಂತ್ರಿಗಳಿಗೆ, ಆ ಸತ್ತೋದ ಕುಟುಂಬಗಳಿಗೆ ಸಾಂತ್ವನ ಹೇಳುವಂತ ಒಂದು ಮಾತು ಕೂಡ ಅವರಿಗೆ ಬರಲಿಲ್ಲ, ಆ ಮನಸ್ಸು ಕೂಡ ಆಗಲಾಗಲಿಲ್ಲ. ಇಂಥ ರೈತ ವಿರೋಧಿ ಸರ್ಕಾರ ಇವತ್ತು ಕೇಂದ್ರದಲ್ಲಿ ಕೂತಿದೆ. ನಾವು ಬಡವರಿಗೆ ನ್ಯಾಯ ಸಿಗಬೇಕು, ರೈತರಿಗೆ ನ್ಯಾಯ ಸಿಗಬೇಕು, ಕೂಲಿಕಾರರಿಗೆ ನ್ಯಾಯ ಸಿಗಬೇಕು, ದೇಶದಲ್ಲಿ ಸಮಾನತೆ ಬರಬೇಕು ಅನ್ನುವಂಥ ಉದ್ದೇಶ ಮಹಾತ್ಮ ಗಾಂಧೀಜಿಯವರು ಕಂಡಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಿದ್ರು. ಇವತ್ತು ನಾವು ಹೇಳ್ತೇವೆ ಸಂವಿಧಾನದಲ್ಲಿ ಸಮಾನತೆ, ಸ್ವಾತಂತ್ರ್ಯ, ನ್ಯಾಯ, ಬಂಧುತ್ವ ಇದು ನಮ್ಮ ಉದ್ದೇಶ. ಆದ್ರೆ ಸಮಾನತೆ ಬಂತೇನು? ಇವತ್ತು ಸಮಾನತೆ ಬಂದಿಲ್ಲ. ಶ್ರೀಮಂತರು ಅತಿ ಶ್ರೀಮಂತರಾಗ್ತಾ ಇದ್ದಾರೆ, ಬಡವರು ಅತಿ ಹೆಚ್ಚು ಬಡವರಾಗ್ತಾ ಇದ್ದಾರೆ. ಇದು ಯಾವ ಕಡೆ ತಗೊಂಡು ಹೋಗ್ತಾ ಇದೆ? ಬಂಡವಾಳಶಾಹಿ ವ್ಯವಸ್ಥೆ ಕಡೆ ನಮ್ಮನ್ನೆಲ್ಲ ತಗೊಂಡು ಹೋಗ್ತಾ ಇದೆ. ಇನ್ನು ಮುಂದೆ ಯಾರೂ ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಮಹಾದೇವಪ್ಪನವರು ನಿನ್ನೊಂದು ಪತ್ರಿಕೆಯಲ್ಲಿ ಹೇಳಿಕೆ ನೋಡಿ ನನಗೆ ಖುಷಿ ಆಯ್ತು. ಏನು, ದೆಹಲಿಯಲ್ಲಿ ಕೆಲವು ಜನ ಸಂವಿಧಾನವನ್ನು ಬದಲಾವಣೆ ಮಾಡುವಂತ ಮಾತನ್ನ, ಅಪಶಕನವನ್ನ ಮಾತನ್ನ ಹೇಳ್ತಾ ಇದ್ದಾರೆ. ಇದು ಬಹಳ ಗಂಭೀರವಾದಂತ ವಿಷಯ. ಈಗಾಗಲೇ ಬಿಜೆಪಿಯಲ್ಲಿರ್ತಕ್ಕಂಥ ರಾಮ್ ಬಹದ್ದೂರ್ ರಾಯ್ ಅನ್ನುವಂಥವ್ರ ನೇತೃತ್ವದಲ್ಲಿ ಸಂವಿಧಾನ ಬರೆದಿದ್ದಾರೆ. ಅದು ಮನುವಾದಿ ಸಂವಿಧಾನ. ಮೊನ್ನೆ ಇಪ್ಪತ್ತಾರನೇ ಜನವರಿ ದಿವಸ ಪತ್ರಿಕೆಯಲ್ಲಿ ಬಂತು, ಸುಮಾರು ಐದುನೂರು ಜನ, ಐದುನೂರ ಒಂದು ಜನ ಧಾರ್ಮಿಕ ಮುಖಂಡರು ಸೇರಿ ಸನಾತನದ ಆಧಾರದ ಮೇಲೆ ಸಂವಿಧಾನ ಇರಬೇಕು ಅನ್ನುವಂತ ಒಂದು ಸಂವಿಧಾನವನ್ನು ಕೂಡ ರಚನೆ ಮಾಡಿದ್ದಾರೆ. ಸಂವಿಧಾನ ಇಲ್ಲ ಅಂದ್ರೆ ನಮಗೆ ಬದುಕಿಲ್ಲ, ಸಂವಿಧಾನ ಇಲ್ಲ ಅಂದ್ರೆ ನಮಗೆ ಸ್ವಾತಂತ್ರ್ಯ ಇಲ್ಲ, ಸಂವಿಧಾನ ಇಲ್ಲ ಅಂದ್ರೆ ಹೋರಾಟ ಮಾಡುವಂತ ಅವಕಾಶ ಇಲ್ಲ, ಸಂವಿಧಾನ ಇಲ್ದಿದ್ರೆ ನಮಗೆ ಅನ್ನನೂ ಕೂಡ ಸಿಗಲ್ಲ. ಅಂತ ಒಂದು ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೂ ಕೂಡ ಈ ದೇಶದಲ್ಲಿ ಹೊರಟಿದ್ದಾರೆ ಬಂಧುಗಳೇ. ಅದಕ್ಕಾಗಿ ಇದು ಹೋರಾಟ ಬರೀ ರೈತರಿಗೆ ಸೀಮಿತವಾದದ್ದಲ್ಲ. ಮಾನ್ಯ ಮಹಾದೇವಪ್ಪನವರು ತಿಳ್ಕೋಬೇಕು, ಇದು ಇಡೀ ಕರ್ನಾಟಕದ ರೈತರ ಸಮಸ್ಯೆ, ಇಡೀ ದೇಶದ ರೈತರ ಸಮಸ್ಯೆ. ಇವತ್ತು ರೈತರಿಗೆ ನೀವು ಸಾಲ ಕೊಟ್ಟಿದ್ದಾರೆ. ನಾನು ಬಡಗಲಪುರ ನಾಗೇಂದ್ರ ಅವರಿಗೆ ಕೇಳಿದೆ, ಇಡೀ ಡಿ ಸಿ ಸಿ ಬ್ಯಾಂಕ್ಲಿಂದ ಸಾಲ ಕೊಟ್ಟದ್ದು, ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಸಾಲ ಕೊಟ್ಟದ್ದು, ಒಟ್ಟು ನಮ್ಮ ರೈತರ ಕುಟುಂಬಗಳು ಎಪ್ಪತ್ತೊಂಬತ್ತು ಲಕ್ಷ ಕುಟುಂಬಗಳಿದ್ದಾವೆ. ಎಪ್ಪತ್ತೊಂಬತ್ತು ಲಕ್ಷ ಕುಟುಂಬಗಳಿದ್ದಾವೆ. ಅದರಲ್ಲಿ ಪ್ರತಿ ಕುಟುಂಬದಲ್ಲಿ ಐದು ಜನ ಸದಸ್ಯರಿದ್ದಾರೆ. ಒಟ್ಟು ನಾಲ್ಕು ಕೋಟಿ ಜನರಿಗೆ ಮಾತ್ರ ಸಾಲ ಸಿಕ್ಕಿದೆ. ಇವತ್ತು ಏನು ಕರ್ನಾಟಕದಲ್ಲಿ ಹನ್ನೆರಡು ಕೋಟಿ ಜನಸಂಖ್ಯೆ ಇದೆ, ಶೇಕಡ ಅರ್ಧದಷ್ಟು ರೈತರು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಅದರಲ್ಲಿ ಸಿಕ್ಕುದು ಬರೀ ನಾಲ್ಕು ಕೋಟಿ ರೈತರಿಗೆ ಮಾತ್ರ ಸಾಲ. ಅದರಲ್ಲಿ ಅನೇಕರಿಗೆ ಸಾಲ ಸಿಕ್ಕಿಲ್ಲ. ಸಾಲ ಪಡೆದೇ ಇರತಕ್ಕಂಥ ರೈತರು ಇನ್ನೂ ಅನೇಕ ಜನ ಇದ್ದಾರೆ, ಅವರು ಕ್ರೆಡಿಟ್ ಪಾಲಿಸಿ ಒಳಗೆ ಬಂದಿಲ್ಲ. ಇವತ್ತು ನಮ್ಮ ಬೇಡಿಕೆ ಇರಬೇಕಾಗಿದ್ದು ಪ್ರತಿಯೊಬ್ಬ ರೈತರಿಗೂ ಕೂಡ ಸಾಲ ಸಿಗಬೇಕು. ಸಾಲದ ಇವತ್ತು ನೀತಿ ಇಲ್ಲ, ಸಾಲದ ಒಂದು ರೂಪ ಇಲ್ಲ. ಹಾಗಾಗಿ ಬಂಧುಗಳು, ಇವತ್ತು ಈ ಸಾಲ ಮೈಕ್ರೋ ಫೈನಾನ್ಸ್ ಬಗ್ಗೆ ಚರ್ಚೆ ನಡೀತಾ ಇದೆ. ಮೈಕ್ರೋ ಫೈನಾನ್ಸ್ ಹಾವಳಿ ಎಲ್ಲ ಕಡೆ ಜಾಸ್ತಿ ಆಗಿದೆ ಅಂತೇಳಿ ನಮ್ಮ ಸರ್ಕಾರ ಕೂಡ ಕಟ್ಟುನಿಟ್ಟಾದ ಕ್ರಮವನ್ನು ಕೈಗೊಂಡು ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇದೆ. ಇವತ್ತು ಮೈಕ್ರೋ ಸಾಲ ಕಡೆ ಯಾಕೆ ಹೋಗ್ತಾರೆ ಜನ? ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋದ್ರೆ ನೂರ ಎಂಟು ಕಾಗದ ಪತ್ರ ಕೇಳ್ತಾರೆ, ದಾಖಲೆಗಳೇ ಕೇಳ್ತಾರೆ. ಪಾಪ ನಮ್ಮ ರೈತರ ಹತ್ರ ದುಡ್ಡು ಇರೋದಿಲ್ಲ. ಯಾರಿಗಾದ್ರೂ ಆಸ್ಪತ್ರೆಗೆ ಸೇರಿಸಬೇಕಾಗಿದೆ, ತಕ್ಷಣ ದುಡ್ಡು ಬೇಕು, ಮೈಕ್ರೋ ಫೈನಾನ್ಸ್ಗೆ ಹೋಗ್ತಾರೆ. ಯಾರಿಗಾದ್ರೂ ಫೀಸ್ ಕಟ್ಟಬೇಕು, ಯಾರಿಗಾದ್ರೂ ಆರೋಗ್ಯ ಹಾಳಾದಾಗ ಆಸ್ಪತ್ರೆಗೆ ಹೋಗ್ಬೇಕು, ಹೀಗೆ ಅನೇಕ ಸಮಸ್ಯೆಗಳು ಬಂದಾಗ ನಮ್ಮ ರೈತರು ಮೈಕ್ರೋ ಫೈನಾನ್ಸ್ ಹೋಗ್ತಾರೆ, ಬಡವರು ಮೈಕ್ರೋ ಫೈನಾನ್ಸ್ ಹೋಗ್ತಾರೆ. ಅಲ್ಲಿ ಯಾವುದು ಕಾನೂನಿಲ್ಲ, ಕಟ್ಟಳೆ ಇಲ್ಲ, ನೀತಿ ಇಲ್ಲ, ನಿಯಮ ಇಲ್ಲ, ನಿಮಗೆ ಎತ್ತಿ ಕೊಡ್ತಾರೆ. ಸಾಲ ವಸೂಲಿ ಮಾಡುವಾಗ ಬಲಾತ್ಕಾರವಾಗಿ ವಸೂಲಿ ಮಾಡ್ತಾರೆ. ಈಗ ತಾನೇ ಒಬ್ಬ ಭಾಷಣಕಾರರು ಹೇಳಿದ್ರು, ಇದು ಲೈಂಗಿಕ ಹಗರಣ ಅಕ್ರಮ ಕೂಡ ನಡೀತಾ ಇದೆ, ಅದು ಪತ್ರಿಕೆಯಲ್ಲೂ ಕೂಡ ಬಂದಿದೆ ಈ ಸಾಲ ವಸೂಲಿ ನೆಪದಲ್ಲಿ. ಇಂಥ ಒಂದು ಗಂಭೀರ ಸಮಸ್ಯೆ ನಮ್ಮ ಕರ್ನಾಟಕದಲ್ಲಿ ತಲೆದೋರುವುದರಿಂದ ನಾನು ಬಡಗಲಪುರ ನಾಗೇಂದ್ರ ಅವರಿಗೆ ವಿನಂತಿ ಮಾಡ್ಕೋತೇನೆ. ಒಂದು ಮಹಾದೇವಪ್ಪನವರ ನೇತೃತ್ವದಲ್ಲಿ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಮ್ಮೆಲ್ಲ ಶಾಸಕರನ್ನ ಕರ್ಕೊಂಡೋಗಿ ದೆಹಲಿಗೆ ಧಕ್ಕೆ ಹೊಡೋಣ, ದೆಹಲಿಗೆ ನಾವು ಗುಡ್ ಆವಾಜ್ ಹಾಕೋಣ, ನಮ್ಮ ನ್ಯಾಯವನ್ನು ಪಡ್ಕೊಳ್ಳೋಣ, ಆ ಕೆಲಸವನ್ನ ಮಾಡಬೇಕು ಅಂತ ನಾನು ವಿನಂತಿ ಮಾಡಿಕೊಂಡು ಬಡಗಲಪುರ ನಾಗೇಂದ್ರ ಅವರಿಗೆ, ಅವರ ಇಡೀ ಆ ರೈತ ಸಂಘಕ್ಕೆ ನಾವು ವಿನಂತಿ ಮಾಡ್ಕೋತೇನೆ, ಈ ತರ ಹೋರಾಟಗಳು ಇನ್ನು ಮುಂದೆ ಬೇಡ. ನಡೀರಿ, ಎಲ್ಲ ಹೋಗಿ ರೈಲ್ವೆ ರೈಲ್ವೆಗೆ ಮುತ್ತಿಗೆ ಹಾಕೋಣ, ರೈಲ್ವೆಯನ್ನ ರೋಕ್ ಮಾಡೋಣ. ಯಾಕಂದ್ರೆ ಕೇಂದ್ರ ಸರ್ಕಾರಕ್ಕೆ ಅರಿವು ಮೂಡಿಸಬೇಕಾದ್ರೆ, ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕಾದ್ರೆ ರೈಲ್ ರೋಕ ಮಾಡೋಣ, ಜೈಲಿಗೆ ಹೋಗೋಣ, ಹೋರಾಟ ಮಾಡೋಣ, ನಾವೆಲ್ಲರೂ ಹೋರಾಟ ಮಾಡಿ ಬದುಕೋಣ. ಹಾಗಾಗಿ ಬಂಧುಗಳೇ, ಇವತ್ತು ಮಾನ್ಯ ಮಂತ್ರಿಗಳು ಮಾತನಾಡೋರಿದ್ದಾರೆ, ಇನ್ನು ನೂರು ಶ್ರೀಧರ್ ಅವರು ಮಾತಾಡಬೇಕು, ಆಮೇಲೆ ದರ್ಶನ್ ಪುಟ್ಟಣ್ಣವರು ಮಾತಾಡಬೇಕು. ನಾನು ಹೆಚ್ಚಿಗೆ ಮಾತಾಡ್ದೇನೆ. ತಾವೇನು ಹೋರಾಟ ಮಾಡ್ತಾ ಇದ್ದೀರಿ, ಈ ಹೋರಾಟದಲ್ಲಿ ನನ್ನ ಕೊನೆಯ ಉಸಿರು ಇರುವವರೆಗೆ ನಿಮ್ಮ ಜೊತೆಗೆ ನಾನು ಹೋರಾಟದಲ್ಲಿ ಭಾಗಿಯಾಗಿರ್ತೀನಿ. ಇದು ನಾನು ಮಾತು ಕೊಟ್ಟ ನನ್ನ ಮಾತನ್ನು ಮುಗಿಸ್ತೇನೆ. ಒಂದೆರಡು ಘೋಷಣೆಗಳನ್ನು ಕೂಡ ಹೇಳ್ಬೇಕಾಗ್ತದೆ, ಬಿಸಿ ಮುಟ್ಟಬೇಕಾದ್ರೆ. ಹಿಂದಿಯಲ್ಲಿ ಬರ್ತದೆ ನಿಮ್ಗೆ ಹೇಳಕ? ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀರಿ. ಜೈ ಜವಾನ್ ಜೈ ಜವಾನ್. ಕೋನ್ ಬನಾಯ ಹಿಂದೂಸ್ತಾನ್ ಅಂತ ನಾ ಹೇಳ್ತೀನಿ, ಭಾರತ್ ಕೆ ಮಜ್ದೂರ್ ಕಿಸಾನ್. ದೇಶ ಯಾರು ಕಟ್ಟಿದ್ರು ಅಂದ್ರೆ ಈ ದೇಶದ ಕೂಲಿಕಾರ ಮತ್ತು ರೈತ. ಭಾರತ್ ಕೆ ಮಜ್ದೂರ್ ಕಿಸಾನ್. ಕೋನ್ ಬನಾಯ ಹಿಂದೂಸ್ತಾನ್, ಕೋನ್ ಬನಾಯ ಹಿಂದೂಸ್ತಾನ್, ಭಾರತ್ ಕೆ ಮಜ್ದೂರ್ ಕಿಸಾನ್. ಜೈ ಹಿಂದ್, ಜೈ ಜವಾನ್.